KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಅದನ್ನು ಖಂಡಿಸಿ ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾ ಇದ್ದೀವಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ. ಇವತ್ತು ಏಳನೇ ದಿನ ಪಾದಯಾತ್ರೆ. ಚಿತ್ರದುರ್ಗದಿಂದ ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಈ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು, ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿ. ಇಲ್ಲ ಅಂತಂದರೆ ನೀವು ಕನ್ನಡ ಅಭ್ಯರ್ಥಿಗಳಿಗೆ ನಾನು ನ್ಯಾಯ ಕೊಡಿಸಲ್ಲ, KPSC ಭ್ರಷ್ಟಾಚಾರದಲ್ಲಿ ನಂದು ಪಾತ್ರ ಇದೆ ಅಂತ ಹೇಳ್ಬಿಡಿ. ನೀವು ಪ್ರೆಸ್ ಮೀಟ್ ಮಾಡಿ ಹೇಳಿ ದಯವಿಟ್ಟು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು, ದಯವಿಟ್ಟು, ಯಾಕೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಟು ನೀವಂತೂ ನಿಜ ಹೇಳ್ತೀನಿ ಕೇಳಿ, ಕನ್ನಡ ಅಭ್ಯರ್ಥಿಗಳಿಗೆ ಏನಾದರೂ ನ್ಯಾಯ ಕೊಟ್ಟಿಲ್ಲ ಅಂತ ಅಂದರೆ ನಿಮ್ಮ ವಿರುದ್ಧ ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳ ಕ್ರಾಂತಿ ಆಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆಂದರೆ ಇಷ್ಟೆಲ್ಲ ಕಷ್ಟಪಟ್ಟು ವಿದ್ಯಾರ್ಥಿಗಳು ಓದ್ಕೊಂಬಂದಿರ್ತಾರೆ. ಆದರೆ KPSC ಅವ್ರು ಮಾಡಿರೋ ತಪ್ಪಿದು, ಬೇರೆ ಯಾರಲ್ಲ, ವಿದ್ಯಾರ್ಥಿಗಳು ಮಾಡಿರೋ ತಪ್ಪಲ್ಲ, KPSC ಅವ್ರು ಮಾಡಿರೋ ತಪ್ಪು. ನೀವು ಅದನ್ನು ಸಮರ್ಥಿಸ್ಕೊತಾ ಇದ್ದೀರಾ. ಅವ್ರು ಇಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಇಷ್ಟು ಕನ್ನಡ ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದಾರೆ. ನೀವು ಗೊತ್ತಿದ್ರು ಗೊತ್ತಿಲ್ದಿರೋ ಥರ ಆ್ಯಕ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಪ್ರೆಸ್ ಮೀಟ್ ಮಾಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಈ ಕೂಡಲೇ ನೀವು ಕನ್ನಡ ಅಭ್ಯರ್ಥಿಗಳಿಗೆ ನಾನು ನ್ಯಾಯ ಕೊಡ್ಸಲ್ಲ, ನಾನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀನಿ, ನಾನು ಈ ಒಂದು ಕನ್ನಡ ಅಭ್ಯರ್ಥಿಗಳಿಗೆ ನೀವೇನಾದರೂ ಮಾಡ್ಕೊಳ್ಳಿ, ಪಾದಯಾತ್ರೆ ಆದರೂ ಮಾಡಿ, ರಕ್ತಪತ್ರ ಆದರೂ ಚಳುವಳಿ ಮಾಡಿ, ಎಷ್ಟೇ ಹೋರಾಟ ಮಾಡಿದ್ರು ನಾನು KPSC 384 ಏನು ಒಂದು KAS notification ಇದೆ, ಅದರಲ್ಲಿ ನಂದು ಪಾತ್ರ ಇದೆ ಅಂತ ಒಪ್ಕೊಂಬಿಡಿ. ನಾವು ಈ ಹೋರಾಟನ ಇಲ್ಲಿಗೆ ನಿಲ್ಲಿಸಲ್ಲ. ನಾವು ಈ ಹೋರಾಟನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತೀವಿ. ನಿಮ್ಮ ವಿರುದ್ಧ ಅಂತ ನಾನು ಹೇಳ್ತಾ ಇದ್ದೀನಿ ಕೇಳಿ. ನೀವು ಏನಾದರೂ KPSC ಪರವಾಗಿ ಏನಾದರೂ ಸಮರ್ಥಿಸ್ಕೊಂಡ್ರೆ ನಾವು KPSCಗೂ ಬಿಡಲ್ಲ, ನಿಮಗೂ ಬಿಡಲ್ಲ. ದಯವಿಟ್ಟು ಈ ಕೂಡಲೇ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.